ಬುಡೆ ಬುಡೆ ಸೂರಿ ಬಿಡೆ ಇತ್ತಾಗೆ ನೀನು ಯಾಕೆ ಹಿಡ್ಕೊಂಡಿದ್ಯಾ ನೀನು? ಬಿಡೆ
ನಂದಿನಿಯವರೇ ಬಿಡಿ, ಬಿಡಿ ನಂದಿನಿಯವರೇ, ಕೈ ಬಿಡಿ ಸರಿ.
ಬಡೆ ಆಹಾಹಾ ಹೋಗಡೆ ನಾಚಿಕ್ ಬರ್ದಾನೆ. ಬಂದ ಮೇಲೆ ತಿನ್ಬಿಟ್ಟು ನಾ ಏನಂಗ್ ಹೋಗ್ಬೇಕು ನಂಟ್ರ ಮನೆಗೆ. ಬದಾಡ ಇಲ್ಲಿ ಅವ್ರಿಬ್ರ ಮಧ್ಯೆ ತಲೆ ಹಾಕಕ್ಕೆ. ಬಡೆ ತಗೆ ಬಡೆ. ನಿನಗ ನಾನ್ ಮನೆಯಿಂದ ಹೇಳ್ಬಿಡ್ತೀನಿ ಅಷ್ಟೇ. ನೀನ ಬಂದ್ರೆ ಸರಿ ನೀನು. ಆ ಬದಾಡ ಇಲ್ಲಿ. ಏನ್ ತಿಳ್ಕೊಬಿಟ್ಟಿಲ್ಲ ಕಣೆ ನಮ್ಮನ್ನ, ಕಚ್ಕಟ್ಟವ್ರು ಅನ್ಕೊಂಡಿದ್ದೇನೆ ನಮ್ಮನ್ನ. ಆ ಅತ್ತೆ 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 ಸೂರಿ, ಏನಿದೆಲ್ಲ ಏನಾಗ್ತಾ ಇದೆ ಒಂದು ಗೊತ್ತಾಗ್ತಾ ಇಲ್ಲ ನನಗಂತೂ, ತಲೆನೇ ಕೆಡ್ತಾ ಇದೆ. ಏನಿದು ಏನಿದೆಲ್ಲ?
ನಂದಿನಿ ಅವರೇ ಬಿಡಿ, ನಂದಿನಿ ಅವರೇ.
ಬಿಡೆ ನನ್ ಗಂಡನ್ ಬಿಡೆ. ಏನು ಎನ್ನೆ ನನ್ ಗಂಡ ನಾ ತಪ್ಕೊಂಡು ನೀನ್ಯಾಕನೆ ಬುಡು ಬುಡು ಅಂತ ಬಂದಿದಿ? ಥೂ ಗುಡ್ಸತ್ಲಾವಡಿ, ಯಾಕನೆ ಬಂದಿದ್ದಿ ಮನೆಗೆ ನೀನು? ಹಾ ಯಾಕನೆ ಬಂದಿದಿ ನೀನು? ಆ ನಾನು ಇಲ್ಲ ಅಂದಕ್ಷಣ ಬಂದಿದ್ದೀನಿ. ನನ್ ಗಂಡದ ಚಿನ್ನದೇ ದುಡ್ಡದೇ ಕಿತ್ಕೊಂಡು ಹೋಗದ ಅಂತ ನಾಟಕಗಾರನ ಸಾವ್ತಿ ಸುಳೆ ಮಾನ್ಗಟ್ಟವಳೆ ಬೇವರ್ಸಿನ ಸತೆ ನಾನು ಸಾವ್ತಿ ಅಂದಾಳೆ ಗುಡ್ಸಟ್ಟಿ ನಾಟಕ ಆಡ್ಕೊಂಡು ಇನ್ ಯಾರು ಸಿಕ್ನಿಲ್ವೇನೋ ನಾನು ಅಳಿನ್ ಬಿಟ್ರೆ.
ಅಮ್ಮ, ನೀವು ಬಾಯಿ ಬಂದಾಗ ಮಾತಾಡ್ಬೇಡಿ, ಸುಮ್ಮನೆ ನಿಂತ್ಕೊಳ್ಳಿ. ಏನು ತಿಳಿದಾನೆ ನೀವು ಮಾತಾಡಕ್ ಹೋಗ್ಬೇಡಿ. ಹೆಂಗೆ ನೀವು ಏನ್ ಮಾತಾಡ್ತಾ ಇದ್ದೀರಮ್ಮ ನೀವು?
ಯಾಕನಪ್ಪ ಸೂರಿ, ನಿನ್ಗೆ ಗೊತ್ತಿಲ್ಲ ನಮ್ನ ಹುಸಿ ಮನ ಮರದಿ ತೆಗ್ದ್ಲ ನಮ್ನ. ನಮ್ನ ಎಲ್ಲಿ ಕೂತ್ಕೊಳಕ್ಕೂ ಬಿಡಕ್ಕಿಲ್ಲ, ನಿಂತ್ಕೊಳಕ್ಕೂ ಬಿಡಕ್ಕಿಲ್ಲ. ಅಡಿಗೆ ಮನೆ ಹೋದ್ರೆ ಹಿಂದ್ಗುಟ್ಟೆ ತಿರುತ್ತಾಳೆ. ನಾವೇನ್ ಕಳ್ರ ನಾವು? ನನ್ನ ಮಗಳ ಮನೆಗೆ ನನ್ನ ಅಳಿನ ಮನೆಗೆ ನಾ ಬರಕ್ಕೆ ನನ್ನ ಮಗಳಿಗೂ ಚೂರು ಮರ್ಯಾದೆ ಕೊಟ್ಟಿಲ್ಲ ಗೊತ್ತಾ ಇವಳು? ನೀ ಸುಮ್ಮನೆ ನಿಂತ್ಕಪ್ಪ ನೀನು. ನೋಡ್ ಸೂರಿ ನೋಡು, ಬಂದ್ಬಿಟ್ಟು ಹೆಂಗ ಆಡ್ತಾ ಕೂತಿದಾರ ಅವ್ರ ಮಗಳುವೆ.
ನಿಮ್ಗೆ ಮಾನ ಮರ್ಯಾದೆ ಅನ್ನೋದು ಸ್ವಲ್ಪ ಇಲ್ವಾ ನಿಮ್ಗೆ?
ಈ ಮುಂಡೆ ಹೆಂಗ್ ಆಡಿದ್ಲು ಗೊತ್ತಾರನ್ನ, ಎಷ್ಟು ಬೋದ್ಲು ಎಷ್ಟು ಆಡಿದ್ಲು. ಥೂ ಮಾರ್ಗೆಟ್ ಮುಂಡೆ ಯಾವಳಿ ಇವಳು? ನೀನೇನಾ ಸೂರ್ಯರ್ ಮೋಸ ಮಾಡ್ಟೋಗಿರೋದು ಬೇವರ್ಸಿ? ನೀನ್ ನೆಟ್ಟಗ್ ನೇರವಾಗಿದ್ರೆ ಇವೆಲ್ಲ ಯಾಕಾಯ್ತಿದೆ ಬೇವರ್ಸಿ ನೀನು? ಯಾರು ಇಲ್ಲ ಗುಡ್ಸಿ ಗುಡ್ಡೆ ಹಾಕಬಿಡದ, ಎಲ್ಲಾನು ಗುಂಡಾಂತರ ಮಾಡ್ಕೊಬಿಡದ ಅನ್ಕೊಂಡು ಗೋರ್ಕೊಳಕ್ ಬಂದಿದ್ಯಾ ನೀನು? ಮಾರ್ಗೆಟ್ ಮುಂಡೆ ನೀನು. ಬಾಣಲಿ ನಂದಿನಿ, ಇತ್ತ ಬಾಣಲಿ ಮಗ ನೀನು. ತುಳ್ದಾಕ್ತೀನಿ ತುಳ್ದು ತುಳ್ದು ಸಾಯಿಸ್ತೀನಿ ಇವಳನ್ನ. ಏನ್ ಮಾಡಕ್ ಬಂದಿದ್ರು ಕೇಳ್ತೀನಿ ಇವಳನ್ನ. ಬೇವರ್ಸಿ ಮುಂಡಿಯಾ, ಯಾಕೆ ಬಂದಿದ್ದೀನಿ ನೀನು? ನನ್ನ ಮಗಳ ಮನೆ ಕಣೆ ಇದು. ಮಾತಾಡ್ತಾ ಇದ್ರ ಈ ತರ ಯಾರು ಮಾತಾಡ್ತಾ ಇದೀರಾ ಅಂತ? ನಾನೇನು ನಿಮ್ಮ ಅಳಿ ಮನೆಗೆ ಬಂದಿಲ್ಲ, ನನ್ನ ಗಂಡನ ಮನೆಗೆ ನಾನು ಬಂದಿದ್ದೀನಿ. ಗಂಡನ ಮನೆಗೆ ಬಂದಿದೀಯಾ? ಯಾರ್ ಗಂಡ? ಯಾರ್ ಗಂಡ ಅಂದ್ರೆ ನನ್ನ ಗಂಡ. ನನ್ಗೆ ತಾಳಿ ಕಟ್ಟಿದ್ದಾರೆ ಅವರು. ಕಂಡಿನಿ ಕುತ್ಕಣೆ ನಿನ್ನ. ನನ್ನ ಅಳಿನಿ ಏನ್ ತಿಳ್ಕೊಬಿಟ್ಟಿದ್ದೀನಿ ನೀನು? ನನ್ನ ಅಳಿಯನ್ ಬೀದಿಲಿ ಬಿಕಾರಿಯ ಚಿಕ್ಕ ಚಿಕ್ಕ ಕಟ್ಕೊಬರಕ್ಕೆ? ನನ್ನ ಅಳಿಯ ಮರ್ಯಾದಸ್ತ ಕಣೆ, ಮರ್ಯಾದಸ್ತ ಅಂತೇನಲ್ಲ ಅವನು. ನೀನ್ ಹೇಳ್ಬಿಟ್ಟು ನಾನು ನಂಬಿಟನಾ? ತಲೆ ಕೆಡ್ಸ್ಕೊಬೇಡ ಇರ್ನೆ. ನಿನ್ ಗಂಡನ ಮಧ್ಯೆ ನಿಂಗೆ ತಂದಕ ಕಂಗ ಅಂತಾಳೆ ಕತೆ. ಎಲ್ ಬಿಸಾಕ್ನಿ ಬುಡ್ಡೆ ಮಗ ಇದೆ ಬುಡ್ಡೆ. ವಾ ನಾನೇ ಎಲ್ ಬಿಸಾಕ್ನಿ ತಾಳಿಗಳನ್ನ. ಮರ್ಯಾದೆಗೆ ಹೇಳ್ತಾವ್ನಿ ಕಣೆ, ಮರ್ಯಾದೆಗೆ ಹೇಳ್ತಾವ್ನಿ. ಸುಮ್ಮನೆ ಬಾಯಿ ಮುಚ್ಕೊಂಡು ಈಚ್ಕೋದ್ರೆ ಬಚಾವದೆ, ಇಲ್ಲ ಅಂದ್ರೆ ನಿನ್ನ ಮುಂದಲೆ ಇಟ್ಕೊಂಡು ಈಚೆಗೆ ಎಸಿತೀನಿ. ಏನಮ್ಮ ಮಾತಾಡ್ತಾ ಇರೋದು ನೀವು? ಯಾಕಂಗ್ ಮಾತಾಡ್ತಿದ್ರಿ ಅವ್ರಿಗೆ? ಏ ಸುಮ್ನಿರಿ, ನಿಮ್ದು ತಪ್ಪಿಲ್ಲ ಕತೆ, ನನಗೂ ಗೊತ್ತು ಕತೆ, ನೀವೇನ್ ತಪ್ಪು ಮಾಡಿಲ್ಲ, ನಿಮ್ದೇನು ತಪ್ಪಿಲ್ಲ. ಸೂರ್ಯ ಅಳಿಮೈಂದು ತಪ್ಪಿಲ್ಲ, ನಿಮ್ದು ತಪ್ಪಿಲ್ಲ ಕತೆ. ಇವ್ರು ಬೇಕು ಬೇಕಂತ ಯಾವಳ ಕಣೆ ಇವಳು ನಿಮ್ಮ ಆಸ್ತಿ ಅಂತಸ್ತು ನೋಡಿ ಗೋರ್ಕೊಳಕ್ ಬಂದಿರೋ ಸಾವತಿ. ಇವಳಿಗೂ ನೀವು ಬುದ್ಧಿ ಕಲ್ಸಕ್ಕಿಲ್ಲ, ನಿಮ್ಗೆ ಕಲ್ಸಕ್ಕೂ ಆಯ್ಕಿಲ್ಲ. ನಿಮ್ಗೆ ನಾನ್ ಕಳಿಸ್ತೀನಿ, ನಾನ್ ಕಳಿಸ್ತೀನಿ ಸುಮ್ನಿರೀಗ.
ನಾನು ಜಾಸ್ತಿ ಮಾತಾಡಲ್ಲಮ್ಮ. ನೀವು ಇಲ್ಲಿಗೆ ಏನ್ ಮಾಡಕ್ ಬಂದ್ರಿ? ನಾನು ನಿಮ್ಮನ್ನ ಕರೆದ್ನಾ ಬಂದು? ನಿಮ್ಮ ಮಗಳಿಗೂ ನಮಗೂ ಸಂಬಂಧ ಇಲ್ಲ, ಯಾವಾಗ್ಲೂ ಮುಗ್ದೋಯ್ತು ಸಂಬಂಧ. ನಾನು ಏನೇ ಹೇಳಿದ್ರು ನಿಮ್ಗೆ ಹೇಳ್ಕೊಳಕ್ ಬಂದಿಲ್ಲ. ನೀವು ಯಾಕೆ ಬಂದಿದ್ದೀರಾ? ಯಾಕೆ ಬಂದಿದ್ದೀರಾ ಇಲ್ಲಿಗೆ ನೀವು?
ನಾನು ಕರ್ದಿಲ್ಲ ಅಲ್ಲ, ಯಾಕೆ ಬಂದಿದ್ದೀರಾ ನೀವು? ಏನೇನು ಹೇಳ್ಬೇಕು ಮಾಡ್ಬೇಕಂತ ಎಲ್ಲ ಹೇಳಾಯ್ತು, ನೀವು ಯಾಕೆ ಬಂದಿದ್ದೀರಾ ಇಲ್ಲಿಗೆ?
ಓ, ನನ್ನ ಅಳಿಯನ್ನ ತಲೆ ಕೆಡ್ಸ್ಬಿಟ್ಟವ್ರೆ ಕತ್ತೆ, ತಲೆ ಕೆಡ್ಸ್ಬಿಟ್ಟವ್ರೆ. ನನ್ನ ಅಳಿಯನ್ ಕರ್ಕೊಂಡೋಗಿ ಎಲ್ಲಾರು ನಂತರ ಹಾಕ್ಸ್ಬೇಕು ನಾನು. ತಲೆ ಕೆಡಿಸಿ ಚಿಟ್ಟಿಡ್ಸ್ಬಿಟ್ಟವ್ರೆ ನನ್ನ ಅಳಿ ಮೈನ್ಗೆ. ಹಾ, ನಮ್ಮ ಅಳಿ ಮೈನ್ಗೆ ಎಲ್ಲ ಸೇರ್ಕೊಂಡು ಏನ್ ಮಾಡಿಸಿದ್ರು ಏನ್ ಮಟ್ಟಿದ್ರು ನಮ್ಮ ಜ್ಞಾನ ಬರ್ದಂಗೆ ಮಾಡಾಕ್ಬಿಟ್ಟವ್ರೆ. ಜ್ಞಾನ ಬರ್ದಂಗೆ ನೋಡು. ನನ್ನ ಅಳಿಯ ಎಡ್ತಿ ಎಡ್ತಿ ಅಂತ ಬಿದ್ದಿ ಸಾಯ್ತಿದ್ದನು, ಯಾಕೆ ಬಂದ್ರಿ ಅಂತ ಕೇಳ್ತಾವ್ರೆ, ಯಾಕೆ ಬಂದ್ರಿ ಅಂತ. ಇವೆಲ್ಲ ಕಾರಣ ಈ ಗುಡ್ಸಟ್ಟಿ ಮುಂಡೆಯಿಂದ ಗೊತ್ತಾಯ್ತು. ಈ ಕುದುರೆ ಜೋಟ ನೆಕ್ಕೊಂಡಿಸ್ಕೊಂಡಾಗ್ಲೇ ನೆಕ್ದು ಕಟ್ಸ್ಕೊಂಡಿದ್ದಲ್ಲ ಆಗ್ಲೇ ಗೊತ್ತಾಯ್ತು. ಇವಳು ಯಾವಳು ಸೂಳೆ ಮುಂಡೆ ಸೂಳೆ ಪುಟ್ಟಿ ಹೆಂಗ್ ಬಂದವಳೆ, ನಸ್ಕುನಿ ಹೆಂಗ್ ಬಂದವಳೆ ಅನ್ಕೊಂಡು ಅನ್ಕೊಂಡಿದ್ದೆ ನಿಜ ಆಗೋಯ್ತು. ನಾನ್ಸನ್ಸ್ ಏನಮ್ಮ ನೀವು ಮಾತಾಡ್ತಿರೋದು ನೀವು? ಸೂರಿ ಒಂದ್ ಸ್ವಲ್ಪ ನೋಡು ಸೂರಿ, ಹೆಂಗೆಲ್ಲ ಮಾತಾಡ್ತಿದ್ದಾರೆ ಅಂತ ನಿಮ್ಗೆ ಅರ್ಥ ಆಗ್ತಿಲ್ವಾ? ಇವ್ರ ಬಾಯಿ ಬಂದಂಗೆ ಬೈತಿದಾರಲ್ಲ ಸೂರಿ, ನನ್ನ ಏನ್ ತಿಳ್ಕೊಂಡವ್ರೆ? ಅತ್ತೆ ಮಾತಾಡಿ ಅತ್ತೆ, ಈ ಮನೆ ಸೊಸೆ ಅಂತ ಹೇಳಿ ಅತ್ತೆ ನೀವು. ನೀನ್ ಅಂದಾಕ್ಷಣ ಹೇಳ್ಬಿಡಕ್ಕೆ ನನ್ ಗಂಡ ಅವನು, ಅವ್ರು ನಮ್ಮ ಅತ್ತೆ ಯಾಕೆ ಹೇಳೋರು? ನಿಮ್ಮತ್ತೆಯ ನಿನ್ ಗಂಡ ಹೇಳಕ್ಕೆ ಮಾತಾಡ್ತಾ ಇದ್ರು, ನೀವು ಬಾಯಿ ಮುಚ್ಕೊಂಡು ನಿಂತಿದ್ರಲ್ಲ, ಹೇಳಿ.
ನೋಡು ನಂದಿನಿ, ನಾನು ಯಾವಾಗ ನಿನ್ನ ಬೇಡ ಅಂತ ಅಂದ್ಬಿಟ್ಟು ಬಿಟ್ಬಿಟ್ಟು ಬಂದೆ ಆವತ್ತೇ ನನ್ನ ಮನಸ್ಸಿನಿಂದ ನಿನ್ನ ತೆಗ್ದಾಕ್ಬಿಟ್ಟೆ. ನನ್ ನನಗೆ ಅಂತ ನನ್ನ ಸಮಾಧಾನ, ನನ್ನ ನೆಮ್ಮದಿಯಾಗಿ ನಾನು ಚೆನ್ನಾಗಿದ್ದೀನಿ, ಇನ್ನೂ ಬದುಕಿದ್ದೀನಿ ಅಂದರೆ ನನಗೆ ರುಕ್ಮಿಣಿನೇ ಕಾರಣ, ಸರಿನಾ? ನಿನ್ ಮರ್ತಾಯ್ತು ನಾನು. ನೀನು ಯಾಕೆ ಬಂದು ನಂಗೆ ತೊಂದರೆ ಕೊಡ್ತಾ ಇದೀಯಾ? ಅವಳು ನನ್ನ ಹೆಂಡ್ತಿ, ನಾನು ನಾನು ಬದುಕಿದ್ದೀನಿ ಅಂದರೆ ಅವಳಿಗೋಸ್ಕರ ಬದುಕಿರೋದು, ನಿಮಗೋಸ್ಕರ ಅಲ್ಲ.
ಆಗ ಹೇಳ್ತಾ ಇರೋದು ನಿಜ. ಅವಳು ನನ್ನ ಸೊಸೆ, ನಮ್ಮ ಮನೇಲಿ ಇವತ್ತು ನೆಮ್ಮದಿಯಾಗಿವಿ ಅಂತಂದ್ರೆ ಅವಳೇ ಕಾರಣ. ನನ್ನ ಮಗ ಇಷ್ಟೊತ್ತಿಗೆ ಸತ್ತೋಗಿರೋನು ಇರ್ತಿತ್ತಿಲ್ಲ ಬದುಕಿ ನಿಮ್ಮಿಂದ. ನನ್ನ ಮಗ ನನ್ನ ಮುಂದೆ ಅವನೇ ಅಂದ್ರೆ ನನ್ನ ಸೊಸೆನೇ ಕಾರಣ. ನಿಮ್ ಕತೆ ಮುಗೀತು, ಒಯ್ತೇರಿ. ನಿಮ್ ಮೊದ್ಲೇ ಹೇಳ್ದೆ ತಾನೆ ನನ್ನ ಮಗ ಇರೋ ಗಂಟ ಬರೋ ಗಂಟ ನೀವು ಇರಬೇಡಿ, ಇಲ್ಲ ನಿಮ್ಗೆ ಬೇರೆನೇ ಆಯ್ತದೆ ಅಂತ. ಬೇಕಿತ್ತ ಇದು ನಿಮ್ಗೆ? ಏನಪ್ಪ ಮಾತಾಡ್ತಾ ಇದೀನಿ ನೀನು ಸೂರಿ? ಏನ್ ಮಾತಾಡ್ತಾ ಇದೀನಿ ನೀನು? ಮದ್ವೆ ಆಗಿನಿ ಅಂತ ಕೇಳ್ತಾ ಇದೀಯಾ?
ಮಗಳಿಗೆ ಡಿವೋರ್ಸ್ ನೋಟಿಸ್ ಕಳಿಸಿದ ಮೇಲೆ ನಾನು ಮದುವೆ ಆಗಿದ್ದು ಕಣಮ್ಮ.
ಏನ ಡಿವೋರ್ಸ್? ಹೌದು, ನಾವ್ ಏನೇನ್ ಮಾಡ್ಬೇಕು ಅನ್ನೋ ಪ್ರಕಾರ ಅದೆಲ್ಲ ಮಾಡ್ಬಿಟ್ಟೆ ಮದ್ವೆ ಆಗಿದ್ದು ಆಯ್ತಾ? ಈಗ ಬಂದ್ ಬಂದ್ ಬಾಯಿಗೆ ಬಂದಂಗೆ ಬೈತಿದ್ರಲ್ಲ ನೀವು, ಸೂರಿ ಹತ್ರ ಅತ್ತೆ ಹತ್ರ ಯಾವ ತರ ನಡ್ಕೊಂಡಿದ್ದೀರಿ ಅಂತ ಎಲ್ಲ ನನಗೆ ಗೊತ್ತಿದೆ. ನೀವೇನ್ ಜಾಸ್ತಿ ಮಾತಾಡ್ಬೇಕಾಗಿಲ್ಲ, ಹೋಗ್ತಾ ಇದೀವಿ ಇವಾಗ ನನ್ನ ಮನೆ ಬಿಟ್ಟು. ನನ್ನ ಮನೆ ಯಾರಿಗೂ ಹೊಕ್ಕಿಲ್ಲ ಸೂರಿ. ಅವ್ರೆಲ್ಲ ಅಂತಿದ್ರು ಸೂರಿ ಮನೆಯಿಂದ ಆಚ್ಕೋಗು ಆಚ್ಕೋಗು ಅಂತ. ನಾನು ಅವ್ರ ಮಾತು ಯಾರ ಮಾತನ್ನು ಕೇಳಿತಿಲ್ಲ ನಿನ್ ಮಗಳ ನಂಬಿಕೆಗೆ. ನೀನ್ ನೋಡಿದ್ರೆ ಹಿಂಗ್ ಮಾತಾಡ್ತಿದ್ಯಲ್ಲ, ಸುಳ್ಳು ಅಲ್ವಾ ಇದು? ಸುಮ್ ಸುಮ್ಮನಂಗ ಅಂತ ಇದೆಯಲ್ವಾ?
ನೋಡಿ ನಂದಿನಿ, ನಂಗೆ ನಿಮಗೆ ನಾಟಕ ಆಡಕ್ಕೆ ಬರಲ್ಲ. ನನ್ನ ಮನಸ್ಸಲ್ಲಿ ಹೆಂಗಿತ್ತು ಅದನ್ನೇ ನಾನು ಹೇಳೋದು, ಅರ್ಥ ಆಯ್ತಾ? ಸುಮ್ಮನೆ ಪದೇ ಪದೇ ನಂಬಿಸ್ಬಿಟ್ಟು ಮೋಸ ಮಾಡೋ ಬುದ್ಧಿನೂ ನನಗೆ ಬರೋದಿಲ್ಲ. ನಿಜ ಹೇಳ್ತಾ ಇದ್ದೀನಿ, ನಾನು ಮದುವೆ ಆಗಿದ್ದೀನಿ ರುಕ್ಮಿಣಿಯವರ. ನಿಮಗೆ ನಾನು ಮೋಸ ಮಾಡಿಲ್ಲ, ನಿಮ್ಮ ಅಪ್ಪಣೆ ಪ್ರಕಾರ ನಿಮಗೆ ಡಿವೋರ್ಸ್ ನೋಟಿಸ್ ಕಳಿಸಿದ್ದೀನಿ. ಅದನ್ನ ನೀವು ನೋಡಿಲ್ಲ ಮಾಡಿಲ್ಲ, ನನಗೆ ಗೊತ್ತಿಲ್ಲ. ಇನ್ನು ಏನು ರಿಪ್ಲೈನೂ ಬಂದಿಲ್ಲ, ಅದು ನನಗೆ ಗೊತ್ತಿಲ್ಲ.
ಎಲ್ಲಾನು ಬುಟ್ಟಾಕಿ ನೀವು ಎಲ್ಲಾನು ಬುಟ್ಟಾಕ್ಬಿಟ್ಟು ಇಲ್ಲ ಅವಳ ಇವಳ ಮೊದಲು ಮನೆಯಿಂದ ಹಚ್ಕ ಹಾಕಿ. ನಾನೇ ಹೋಗ್ಲಿ, ನಾನೇನು ಹೋಗೋದಲ್ಲ, ನಾನು ಏನಾದ್ರು ಓಡಿಸೋದು ಅಷ್ಟೇ. ಕ್ವಾಪ ಹತ್ತಿಸ್ಬೇಡ ಕಣೆ ನನ್ಗೆ, ನೀನ್ ಹಂಗೆ ಕ್ವಾಪ ಹತ್ತಿಸ್ಬಿಟ್ರೆ ನಾನು ನಿನ್ನ ಬುಟ್ಕಿಟ್ ಕೊಡಕ್ಕಿಲ್ಲ. ನನ್ನ ಗಂಡನ್ಗೆ ಏನೋ ಮಾಟ ಮಂತ್ರ ಮಾಡಿಸ್ಬಿಟ್ರು ನೀನು ಬರ್ರಿ ಇಸ್ಕೊಂಡಿದ್ದೀನಿ ನೀನು. ಏಯ್, ಏನೇ ನಿಮ್ಮ ಮದ್ವೆಗಿರೋದು? ಯಾರ ಮುಂದೆ ಮದ್ವೆ ಆಗಿನಿ? ಅಯ್ಯ, ನನ್ನ ಮಗಳನ್ನ ಅಂದ ಚಂದಕ್ಕೆ ಊರನ್ನೆಲ್ಲ ನೋಡಂಗ್ ಮದುವೆ ಮಾಡ್ದವಳೆ ನಾನು ಇಲ್ಲಿ ನಿಂತೀವಿ, ನೀನ್ ಮದುವೆ ಆಗ್ಬಿಟ್ಟಿವ್ನಿ, ಅವ್ನ ನನ್ನ ಅಳಿಯ ನಾನು ಆಗ್ಬಿಟ್ಟಿವ್ನಿ. ನಾನು ಇಲ್ಲಿ ನಡ್ಗೋರು ಯಾರು ಇಲ್ಲ. ಯಾರು ನಡ್ಗರು ಯಾರು ನಡ್ಗರು? ನಾನು ಏನಾರ ಆಗ್ಲಿ ನನ್ನ ಮಗಳು ಒಂದು ಮೈ ರೋಮ ಚುಳುಕ್ ಅನ್ಬಿಟ್ರು ನಿಮ್ಮನ್ನು ಮಾತ್ರ ಬಿಟ್ಟು ಕೊಡಕ್ಕಿಲ್ಲ ಈ ಮನೆ ಜನ. ನಾನು ಇನ್ನು ತಿಳಿದಿಲ್ಲ, ನನ್ನ ಈ ಸೊಸಿಲ ಏನ್ ತಿಳ್ಕೊಬಿಟ್ಟಿದ್ರಿ? ಇನ್ನೊಂದ್ ಮಕ ನೋಡಿಲ್ಲ, ತೋರ್ಸ್ಬೇಕಾಯ್ತದೆ. ಏನ್ ತಿಳ್ಕೊಂಡಿದ್ರಿ? ನಾವು ಒಳ್ಳೆಯವ್ರು ಒಳ್ಳೆಯವರು, ಕೆಟ್ಟವ್ರು ಕೆಟ್ಟವ್ರು, ಹಂಗೆ ನಾನು ಗುಂಡಿ ತೊಳ್ಬಿಡ್ತೀವಿ ಅಮ್ಮಗೆ ಎಲ್ಲಾರ್ಗುವೆ. ಸುಮ್ನಿರವ ಅವ ಸುಮ್ನಿರು. ಸುಮ್ನಿರೋದು ನಿನ್ಗೋಸ್ಕರ ಇಲ್ಲಿ ಗಂಟ ಹೋಗಿಲ್ಲ ಅನ್ಸ್ಕೊಂಡು ಆಡ್ಸ್ಕೊಂಡು ಬಂದೆ ಕಣೆ. ಇನ್ನು ಮುಂದೆ ನಾನೇ ಸುಮ್ನಿರೋನೆ? ಸೂರಿ, ಒಳ್ಳೆ ಮಾತಿಂದ ಹೇಳ್ತಾವ್ನಿ, ನೀನ್ ಬುದ್ಧಿವಂತ ಅನ್ಕೊಂಡಿವ್ನಿ. ಏನೋ ನನ್ನ ಮಗಳನ್ನ ಇಸ್ಕೊಂಡು ಬಾಳಾಟ ಮಾಡ್ಕೊಂಡು ಹೋದ್ರೆ ನೀನು ಬಚಾವಾದೆ ನೀನು, ಇಲ್ಲಾಂದ್ರೆ ನಿನ್ನೇನ್ ಮಾಡ್ತೀನಿ ಅಂತ ನನ್ಗೆ ಗೊತ್ತಿಲ್ಲ.
ಅಮ್ಮ, ನೀವು ನನ್ನ ಏನು ಮಾಡ್ಕೊಳಕ್ಕಾಗಲ್ಲಮ್ಮ, ಏನು ಮಾಡ್ಕೊಳಕ್ಕಾಗಲ್ಲ. ನೀವು ಎಷ್ಟೇ ಕಿರ್ಚಾಡಿ ಎರ್ಚಾಡಿ ನಾನು ನಿಮ್ಮನ್ನೇನು ಮಾಡ್ಕೊಳಕ್ಕಾಗಿಲ್ಲ. ನೀವು ನನ್ನ ಏನು ಮಾಡೋಕ್ಕಾಗುತ್ತೆ? ಏನು ಮಾಡ್ತೀರಾ? ನಿಮ್ಮ ಮಗಳು ಒಂದೊಂದು ತಪ್ಪು ಮಾಡಿರೋದು ನನ್ನ ಹತ್ರ ಇದೆ, ಸಾಕ್ಷಿ ಪ್ರಕಾರ ಐತೆ. ನಾನು ಮಡಗಿದ್ದೀನಿ ನಾನು. ಒಂದು ಸ್ವಲ್ಪ ತಗೊಂಡು ಕೊಟ್ಟರೆ ಅಂದರೆ ನೀವು ಅವ್ವ ಮಗಳಿಬ್ರು ಕಂಬಿ ಎಣಿಸ್ಬೇಕಾಯ್ತದೆ. ನಾನೇನು ತಪ್ಪು ಮಾಡಿಲ್ಲ ನಾನು.
ಸುಮ್ನಿರವ, ನೀನು ಹುಚ್ಚುಚ್ಚಾಗಿ ಮಾತಾಡ್ಬೇಡ ನೀನು. ಸೂರಿ, ಯಾರ ಮಾತನ್ನು ಕೇಳಬೇಡ, ನಾನು ಮಾಡಿದ್ದು ತಪ್ಪು ನನಗೂ ಅರ್ಥ ಆಯ್ತದೆ ಸೂರಿ. ನೀನ್ ಮಾತ್ರ ನನ್ ಬಿಟ್ಬಿಡ್ಬೇಡ ಸೂರಿ, ನಿನ್ ಕೈ ಮುಗಿತೀನಿ, ನಿನ್ ಕಾಲು ಬೀಳ್ತೀನಿ ಸೂರಿ.
ಮತ್ತು ನಾನು ಕೇಳೋಕ್ಕಾಗಲ್ಲ. ರುಕ್ಮಿಣಿ ನನ್ನ ನಂಬಿ ಬಂದಿರೋಳು, ಅವಳಿಗೆ ನಾನು ಮೋಸ ಮಾಡೋಕ್ಕಾಗೋದಿಲ್ಲ, ಸರಿಯಾ?
ನಾನು ನಾನು ನೊಂದಿಲ್ವಾ? ಹಂಗಾರೆ ನಾನು ಅವಳಂಗೆ ತಾನೇ?
ಅವ್ರಂಗೆ ಇರ್ಬೋದು, ಅಂದರೆ ನಾನು ನಿಮ್ಮ ಪರಿಸ್ಥಿತಿ ಇದ್ದಾಗ ನಂಗೆ ಧೈರ್ಯ ತುಂಬಿರೋದು ರುಕ್ಮಿಣಿ, ಅರ್ಥ ಆಯ್ತಾ? ದುಡ್ಡು ಕಾಸು ಹಣ ಐಶ್ವರ್ಯ ಚಂದ ಚಂದ ನೋಡಿದೆ ನೀನು, ಆದರೆ ರುಕ್ಮಿಣಿ ನಂಗೆ ಧೈರ್ಯ ಹೇಳ್ಕೊಂಡು ನನ್ನ ಮನಸ್ಸಿನಾಗಿ ಬದುಕಕ್ಕೆ ದಾರಿ ತೋರ್ದಳು ಅವಳು.
ಬಿಟ್ರು ಬಂದ್ಬಿಡ್ತಾ ಈಗ ಮಕ್ಕಳು ನಾಟಕ ಆಡ್ಕೊಂಡು ನನ್ನ ಮಗನ ಹೊಟ್ಟೆ ಉಸ್ಬಿಟ್ಟು ಅದು ಏನಾರೇ ಆಗಿರ್ಲಿ ಮನೆಗೆ ಹಚ್ಕಾಕ್ಲ, ನಾನೇ ಹೇಳ್ತೀನಿ ಕತೆ. ನಂದು ಬುಟ್ಟು ಕಿಟ್ಕೊಡಕ್ಕಿಲ್ಲ ನಾನು, ಬುಟ್ಟು ಕೊಡ್ತಾ ಬಿದ್ಕೆ ಸರಿಯಾಗಿ ಮಾಡಿದ್ಲು. ನನ್ನ ಮಗಳಿಗಿಂತ ಹೆಚ್ಚಾಗಿ ಬಡವ್ರ ಮನೆ ಮಕ್ಕಳು ಅಂತ ಚೆನ್ನಾಗಿ ನೋಡ್ಕೊಂಡಿದ್ಕೆ ನನ್ನ ಮಗನ್ಗೊಂದು ಮರ್ಯಾದೆ ಕೊಡ್ಲಿಲ್ಲ ಏನಿಲ್ಲ. ನನ್ನ ಮಗನ ಬೇಕಾದಂಗೆ ಹೊಟ್ಟೆ ಉರ್ಸಿ ಮಾಡಿ ಮಟ್ಟಿ ನನ್ನ ಮಗನ ಸಾಯಿ ಸ್ಥಿತಿಗೆ ತಂದ್ರು ಅವನು ಮಕ್ಕಳು ಸೇರ್ಕೊಂಡು. ಇವತ್ತು ನನ್ನ ಮಗ ಹೆಂಗ ನೆಮ್ಮದಿಯಾಗಿ ಜೀವನ ಮಾಡ್ತೀನಿ ಅನ್ನೋಷ್ಟ್ರೊಳಗೆ ಬಂದವ್ರೆ ಪುನಃ ನನ್ನ ಮಗನ ಸಾಯ್ಸಕ್ಕೆ. ಸುಂದರಿ ಅಲ್ವಾ ಇವಳತ್ಕೆ? ಏನ್ ಮಾತಾಡ್ಕೊಂಡು ನಿಂತಿದ್ದೀವಿ, ಹೋಗು ಒಳಗೆ. ಸೂರಿ ಸೂರಿ, ಬಣ್ಣ ನಾಟಕ ಆಡ್ತಾರೆ, ನೀನ್ ಬಣ್ಣ ಬಣ್ಣ ನಾಟಕ ಕರ್ಗೋಗುವಂತೆ. ನನ್ಗೆ ಯಾರು ಬೇಕಾಗಿಲ್ಲ, ನನ್ನ ಮಗಳನ್ನ ಇಸ್ಕೊತೀನಿ ಅಂತ ಅನ್ಬೇಕು ನೀನು ಅಷ್ಟೇ.
ಬೇಕಾಗಿಲ್ಲ ಬೇಕಾಗಿಲ್ಲ ಬೇಕಾಗಿಲ್ಲ. ನೋಡಿಯಮ್ಮ, ನನ್ನ ಸುಮ್ಮನೆ ತೊಂದರೆ ಕೊಡಬೇಡಿ. ನೋಡು ನಂದಿನಿ, ನೀನು ತಿಳ್ಕೊತೀನಿ ಅಂತ ನಾನು ಅನ್ಕೋತೀನಿ ನಂದಿನಿ. ನಾನು ರುಕ್ಮಿಣಿ ಅವ್ರನ್ನ ಮದುವೆ ಆಗಿದ್ದೀನಿ, ಅವ್ರಿಗೆ ನಾನು ಮೋಸ ಮಾಡೋಕ್ಕಾಗೋದಿಲ್ಲ, ಆಯ್ತಾ?
ನನಗೆ ಮೋಸ ಮಾಡೋದು ನೀವು ಸರಿಯಾ?
ನಾನು ಹೇಳಿದ್ದು ನಾನು ಇಷ್ಟ ಇಲ್ದಿರೋ ನಾನು ಮದುವೆ ಇದೆ ನಿಮಗೆ ಅಂತ. ನೀವು ಯಾಕೆ ಸಾಯ ಗಂಟೆ ಕಷ್ಟಪಡಬೇಕು? ಸುಖವಾಗಿರಿ ಬಿಡಿ. ನಾನು ನಿಮ್ಗೆ ತೊಂದರೆ ಕೊಟ್ಟಿದ್ದಾನಾ? ಇವಾಗಲೂ ನಿಮ್ಗೆ ತೊಂದರೆ ಕೊಟ್ಟಿಲ್ಲಲ್ವಾ? ನನ್ನ ಪಾಡಕ್ಕೆ ನಾನು ಇದ್ದೀನಿ ಅಲ್ವಾ? ಅಂದರೆ ನನ್ನ ಕಡೆಯಿಂದ ನಿಮ್ಗೆ ಏನು ಬರಬೇಕು ಅದು ಬಂದೇ ಬರುತ್ತೆ. ನನ್ನ ಬಲವಂತಕ್ಕೆ, ನಮ್ಮ ಅಮ್ಮನ ಬಲವಂತಿಂದ ನಿಮ್ಮ ಮದುವೆ ಇದೆ ಅಂತ ಅಂದ್ರಿ. ಬೇಕಾಗಿಲ್ಲ, ನೀವು ಹೆಂಗೆ ಇಷ್ಟ ಬರುತ್ತೋ ಹಂಗೆ ಇರಿ. ಅಂದರೆ ನಾನು ನಿಮ್ಗೆ ತಾಳಿ ಕಟ್ಟಿದ್ದೀನಿ, ನಾನು ಒಂದು ಮಾತ್ರಕ್ಕೆ ನಿಮ್ಗಂತೂ ನಾನು ಮೋಸ ಮಾಡಿಕ್ಕಿಲ್ಲ. ನಿಮ್ಗೆ ಏನು ಆಸ್ತಿಲಿ ಏನು ಬರಬೇಕು, ನಿಮ್ಗೆ ಏನು ಸಿಗಬೇಕು ನಾನು ಅದೆಲ್ಲ ಸಿಕ್ಕೇ ಸಿಗುತ್ತೆ. ಹಾಗಂತ ಅಂದ್ಬಿಟ್ಟು ನೀವು ನನ್ನ ವಶಪಡಿಸ್ಕೊಳಕ್ಕೆ ನೋಡಬೇಡಿ. ನಾನು ರುಕ್ಮಿಣಿಗೆ ಮದುವೆ ಆಗಾಯ್ತು, ಅವಳೇ ನನ್ನ ಹೆಂಡ್ತಿ.
ಯಾಕೆ ಹಿಂಗೆಲ್ಲ ಮಾತಾಡಿ ಸೂರಿ ನೀನು? ನಾನು ಎಷ್ಟು ಆಸೆಯಿಂದ ಬಂದೆ ಗೊತ್ತಾ? ಮೋಸ ಮಾಡ್ಬಿಟ್ಟಿಲ್ಲ ಸೂರಿ ನೀನು, ಎಷ್ಟು ನಂಬಿದೆ ಗೊತ್ತಾ ನಾನು? ನನ್ ಮೋಸ ಮಾಡ್ಬಿಟ್ಟಿಲ್ಲ.
ಬೇಕಾದಷ್ಟು ನೋಡ್ಬಿಟ್ಟಿದ್ದೀನಿ ನಿಮ್ಮನ್ನ. ನೀವು ಹತ್ರ ನನ್ನ ಕಣ್ಣೀರು ಬರಲ್ಲ ನಿಜವಾಗ್ಲೂ, ನನಗೇನು ಅನ್ಸಲ್ಲ, ಅಷ್ಟು ಬೇಜಾರು ಮಾಡಿದ್ದೀರಾ ನೀವು. ರುಕ್ಮಿಣಿ ಬನ್ನಿ, ನನ್ನ ತಲೆ ನೋಯ್ತಾ ಇದೆ, ಸ್ವಲ್ಪ ಟೀ ಮಾಡ್ಕೊಡಿ.
ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ಸ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ವಿಡಿಯೋ ನೋಡೋಕೆ ಧನ್ಯವಾದಗಳು. ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಸಪೋರ್ಟ್ ಮಾಡಿ, ಧನ್ಯವಾದಗಳು.